ಸಮರ್ಪಿಸಿ ಈ ನವರಾತ್ರಿ ಮಹೋತ್ಸವದ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮ ಪೂಜ್ಯ ಪೂರ್ಣಾನಂದ ಭಾರತಿ ಮಹಾಸ್ವಾಮಿಯವರಿಗೂ, ಪರಮ ಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿಯವರಿಗೂ, ಪೂಜ್ಯರಾದ ಮಲ್ಲೇಶ್ವರ ಶರಣರಿಗೂ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ನೀತಿ ಕ್ರಿಯಾಚಾರ್ಯ ಸ್ಥಳದ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಬಹು ಸುಂದರವಾಗಿ ತಮ್ಮ ಉಪದೇಶಾಮೃತವನ್ನು ನೀಡಿದರು. ಮತಿಗೆ ಮಂಗಲವೀವುದಾವುದು ಉತ್ತಮರ ಸಂಘ. ನಮ್ಮ ಬುದ್ಧಿಯೊಳಗೆ ನಾವು ಮಾಡಿರ್ತಕ್ಕಂಥ ಅನೇಕ ಪಾಪ ಸಂಸ್ಕಾರಗಳು, ಅನೇಕ ದುರ್ಗುಣಗಳು, ಅನಿಷ್ಟ ಚಿಂತನೆಗಳು ಇವು ತುಂಬಿಕೊಂಡಿರ್ತಾ ಇದ್ದಾವೆ. ಹೀಗಾಗಿ ನಾವು ಯಾವಾಗಲೂ ಅಶಾಂತಿಯಿಂದ, ಅನೇಕ ಚಿಂತೆಗಳಿಂದ ನಾವು ಬಳಲ್ತಾ ಇರ್ತೀವಿ. ಈ ನಮ್ಮ ಮತಿ ಎನ್ನುವಂಥದ್ದು ಶುದ್ಧ ಆಗಬೇಕಾಗಿತ್ತು ಅಂತಂದರೆ ಶರಣರ, ಸಂತರ, ಜ್ಞಾನಿಗಳ, ಸತ್ಪುರುಷರ ಸಂಘದಲ್ಲಿ ನಾವು ಬಂದೇವಿ ಅಂತಂದರೆ ಮಹಾತ್ಮರು ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ದೂರ ಮಾಡ್ತಾ ಇದ್ದಾರೆ, ನಮ್ಮಲ್ಲಿರುವಂಥ ಪಾಪಗಳನ್ನು ಕಳೀತಾ ಇದ್ದಾರೆ, ನಮಗೆ ಶಾಶ್ವತವಾಗಿರ್ತಕ್ಕಂಥ ಸುಖವನ್ನು ಅನುಗ್ರಹ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ನಿಜಗುಣ ಪ್ರಶ್ನೆ ಮಾಡಿದರು, ಮತಿಗೆ ಮಂಗಲವೀವುದಾವುದು, ನಮ್ಮ ಬುದ್ಧಿ ಎನ್ನುವಂಥದ್ದು ಇದು ಯಾವುದರಿಂದ ಮಂಗಲಗೊಳ್ತದ ಅಂತ ಪ್ರಶ್ನೆ ಮಾಡಿ ಉತ್ತಮರ ಸಂಘ. ಉತ್ತಮರು ಅಂದರೆ ಜ್ಞಾನಿಗಳು, ನಿಜವಾದ ಸಂತರು, ಶಿವಯೋಗಿಗಳೇನದಾರ ಅಂಥವರ ಸಂಘದಲ್ಲಿ ನಾವು ಬಂದಿದ್ದಾದರೆ ನಮಗೆ ನಿಜವಾದ ಸದ್ಬುದ್ಧಿ ಎನ್ನುವಂಥದ್ದು, ನಿಜವಾದ ಆತ್ಮಜ್ಞಾನ ಅನ್ನುವಂಥದ್ದು ನಮಗೆ ಉಂಟಾಗ್ತದೆ.
ಅದಕ್ಕೆ ನಾವು ಯಾವಾಗಲೂ ಮಹಾತ್ಮರ ಸಂಘದಲ್ಲಿ ಇರಬೇಕು. ಅದಕ್ಕೆ ಶಾಂತರೊಡನಾಡು. ನಿಜಗುಣಶಿವರು ಪ್ರಾರಂಭದಲ್ಲಿ ಏನು ಹೇಳ್ಕೊಂಬಂದರು? ಶಾಂತರು ಅಂದರೆ ಜ್ಞಾನಿಗಳು. ಯಾರು ತಮ್ಮ ಚಿತ್ತವೃತ್ತಿಯನ್ನು ಬ್ರಹ್ಮಾಕಾರ ಮಾಡಿಕೊಂಡು ಬ್ರಹ್ಮದಲ್ಲಿಯೇ ತಮ್ಮ ಮನಸ್ಸನ್ನು ಇಟ್ಟಿದ್ದಾರೆಯೋ ಅವರಿಗೆ ಶಾಂತರು ಅಂತ ಕರೀತಾರೆ. ಅವರ ಒಡನಾಟ ಅನ್ನುವಂಥದ್ದು ನಮಗಿರಬೇಕು ಅಂತ. ಚಂದನಂ ಶೀತಲಂ ಲೋಕೆ ಚಂದನಾದಪಿ ಚಂದ್ರಮಃ, ಚಂದ್ರ ಚಂದನ ಯೋರ್ ಮಧ್ಯೆ ಶೀತಲ ಸಾಧು ಸಂಗಮಃ ಅಂತ ಒಂದು ನೀತಿಕಾರ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ನಮಗೆ ಹಿತವನ್ನು ತಂಪನ್ನು ಕೊಡುವಂಥದ್ದು ಯಾವುದು ಅಂತಂದರೆ ಚಂದನ ಅನ್ನುವಂಥ, ಶ್ರೀಗಂಧ ಅನ್ನುವಂಥದ್ದನ್ನು ನಾವು ಲೇಪಿಸಿಕೊಂಡೇವಿ ಅಂದರೆ ನಮ್ಮ ಶರೀರ ಬಹಳ ತಂಪಾಗ್ತದೆ. ಅದಕ್ಕಿಂತಲೂ ಇನ್ನೂ ಹೆಚ್ಚಿನ ತಂಪನ್ನು ಉಂಟು ಮಾಡುವಂಥದ್ದು ಯಾವುದು ಅಂತಂದರೆ ಚಂದ್ರನ ಅಮೃತ ಕಿರಣಗಳು. ಹುಣ್ಣಿಮೆ ದಿವಸ ಬೆಳದಿಂಗಳಲ್ಲಿ ನೀವು ಮಲ್ಕೊಂಡ್ರೆ ಸಾಕು, ನೀವು ಹೊಲದಲ್ಲಿ ದುಡಿದು ಬಂದು ನಿಮ್ಗೆ ಎಷ್ಟೇ ಆಯಾಸ ಆಗಿದ್ರೂ ಕೂಡ ಆ ಚಂದ್ರನ ಕಿರಣಗಳು ನಿಮಗೆ ತಂಪನ್ನು ಉಂಟು ಮಾಡ್ತಾ ಇದ್ದಾರೆ. ಈ ಚಂದನಕ್ಕಿಂತಲೂ ಚಂದ್ರನಿಗಿಂತಲೂ ನಿಮಗೆ ಇನ್ನೂ ತಂಪನ್ನು ಶಾಂತಿಯನ್ನು ಕೊಡುವಂಥದ್ದು ಯಾವುದು ಅಂತಂದರೆ ಮಹಾತ್ಮರ ಸಂಘ ಅಂತ. ಮಹಾತ್ಮರ ಸಂಘ ಮಾಡಿದರೆ ನಮ್ಮ ಜೀವನದೊಳಗೆ ಯಾವಾಗಲೂ ಶಾಂತಿ ಇರ್ತದೆ, ನಮಗೆ ಸುಖ ಅನ್ನುವಂಥದ್ದು ಇರ್ತದೆ. ಮಹಾತ್ಮರ ಸಂಘ ನಮ್ಗೆ ಏನು ಫಲ ಸಿಗ್ತದೆ, ನಾವು ಯಾಕೆ ಮಹಾತ್ಮರ ಸಂಘ ಮಾಡಬೇಕು ಅಂತಂದರೆ, ಗಂಗೇವಾಘ ವಿನಾಶಿನಿ ಜನಮನ ಸಂತೋಷ ಕೃಚ್ಚಂದ್ರಿಕಾ ತೀಕ್ಷ್ಣಾಂಶೋರಪಿ ಸತ್ಪ್ರಭೇವ ಜಗದಜ್ಞಾನಾಂಧಕಾರಾಪಹ ಛಾಯೇ ವಾಕಿಲ ತಾಪನಾಶನ ಕರಿ ಸ್ವರ್ಧೇನುವತ್ ಕಾಮಧ ಪುಣ್ಯೈರೇವಿ ಲಭ್ಯತೆ ಸುಕೃತಿಭಿ ಸತ್ಸಂಗತಿ ದುರ್ಲಭ. ಒಬ್ಬ ಸುಭಾಷಿತಕಾರ ಒಂದು ಶ್ಲೋಕದಲ್ಲಿ ಹೇಳ್ತಾರೆ. ಈಗ ನಾವು ಕಾಶಿ ಯಾತ್ರೆಗೆ ಹೋಗಿರ್ತೀವಿ. ಕಾಶಿಗೆ ಹೋದಾಗ ನಾವು ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತೀವಿ. ಯಾಕಂದ್ರೆ ನಮಗೆ ನಂಬಿಕೆ ಅದು, ವಿಶ್ವಾಸ ಅದು, ನಮ್ಮ ಪಾಪಗಳನ್ನು ಗಂಗಾ ಮಾತೆ ಕಳೀತಾಳೆ ಅಂತ. ಆ ಗಂಗಾ ಮಾತೆ ನಮ್ಮ ಪಾಪವನ್ನು ಹೆಂಗೆ ಕಳೀತಾ ಇದ್ದಾಳೋ ಹಂಗೆ ನಾವು ಸತ್ಸಂಗದಲ್ಲಿ ಬಂದೀವಿ ಅಂತಂದರೆ, ಮಹಾತ್ಮರ ದರ್ಶನ ಮಾಡ್ಕೊಂಡೀವಿ ಅಂತಂದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪಗಳು ಹೋಗ್ತಾ ಇದ್ದಾವೆ ಅಂತ. ಮಹಾತ್ಮರ ಸಾಧೂನಾಂ ದರ್ಶನಂ ಪುಣ್ಯಂ ಅಂತ ಹೇಳಿದರು. ಮಹಾತ್ಮರ ದರ್ಶನ ಸಮಕಾಲದಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪಗಳು ತೊಲಗಿ ನಮಗೆ ಪುಣ್ಯ ಅನ್ನುವಂಥದ್ದು ಪ್ರಾಪ್ತಿಯಾಗ್ತದೆ. ಅದಕ್ಕೆ ಗಂಗೆ ವಾಘ ವಿನಾಶಿನಿ ಜನಮನ ಸಂತೋಷ ಕೃಚ್ಛಂದ್ರಿಕಾ.
ಈಗ ನಾವು ಹೊಲದೊಳಗೆ ಬ್ಯಾಸಿಗೊಳಗೆ ಭಾಳ ದುಡಿದು ಬಂದಿರ್ತೀವಿ, ನಮ್ಮ ಶರೀರಕ್ಕೆ ಭಾಳ ಆಯಾಸ ಆಗಿರ್ತದೆ. ನಾವು ಬೆಳದಿಂಗಳೊಳಗೆ ಸ್ವಲ್ಪ ಮಲ್ಕೊಂಡ್ರೆ ಸಾಕು, ಆ ಚಂದ್ರನ ಕಿರಣಗಳು ನಮ್ಮ ಶಾರೀರಿಕ ತಾಪವನ್ನು ಹೆಂಗೆ ಕಳೀತಾ ಇದ್ದಾವೆಯೋ ಹಂಗೆ ಮಹಾತ್ಮರ ಸನ್ನಿಧಿಯೊಳಗೆ ಬಂದು ನಾವು ಕುಳಿತುಕೊಂಡ್ರೆ ಸಾಕು, ನಮಗೆ ಸಂಸಾರದಲ್ಲಿ ಏನೋ ತಾಪಗಳದಾವಂದ್ರೂ ಕೂಡ ಆ ಮಹಾತ್ಮರ ದರ್ಶನದಿಂದ ನಮ್ಮಲ್ಲಿರ್ತಕ್ಕಂಥ ಸಂಸಾರ ತಾಪೆಲ್ಲ ದೂರ ಆಗಿಬಿಡ್ತಾ ಇದ್ದಾವೆ. ನಮ್ಮ ಸಂಸಾರ ತಾಪವನ್ನು ಕಳೀತಕ್ಕಂಥ ಶಕ್ತಿ ಮಹಾತ್ಮರಲ್ಲಿ ಅದು. ಅದಕ್ಕೆ ಗಂಗಾ ಪಾಪಂ ಶಶಿತಾಪಂ ದೈನ್ಯಂ ಕಲ್ಪತರುಸ್ತತ ಪಾಪಂ ತಾಪಂ ಚ ದೈನ್ಯಂಚ ಹಂತಿ ಸಂತೋ ಮಹಾಶಯ ಅಂತ ಇನ್ನೊಂದು ಶ್ಲೋಕದಲ್ಲಿ ನೀತಿಕಾರ ಹೇಳ್ತಾನೆ. ಗಂಗಾ ನಮ್ಮ ಪಾಪ ಕಳೀತಾಳೆ, ಚಂದ್ರ ನಮ್ಮ ಶಾರೀರಿಕ ತಾಪ ಕಳೀತಾನೆ, ಒಂದು ಕಲ್ಪವೃಕ್ಷ ಅನ್ನುವಂಥದ್ದು ನಮ್ಮ ಬಡತನವನ್ನು ಕಳೀತದೆ. ಆದ್ರೆ ಮಹಾತ್ಮರು, ಜ್ಞಾನಿಗಳು, ಸತ್ಪುರುಷರು ನಮ್ಮಲ್ಲಿರ್ತಕ್ಕಂಥ ಪಾಪನೂ ಕಳೀತಾರ, ನಮ್ಮ ಸಂಸಾರದ ತಾಪನೂ ಕಳೀತಾರ, ನಮ್ಮ ಬಡತನನೂ ಕಳೀತಾರ. ನಮಗೆ ಮಹಾತ್ಮರ ಸಂಘ ನಮಗೆ ಶ್ರೀಮಂತಿಕೆನೂ ಬರ್ತದಂತ. ಇವು ಮೂರು ಶಕ್ತಿ ಮಹಾತ್ಮರಲ್ಲಿ ಅದ ಅಂತ ಹೇಳ್ತಾರೆ. ಇನ್ನು ತೀಕ್ಷ್ಣಾಂಶೋರಪಿ ಸತ್ಪ್ರಯೋಜಗದ ಅಜ್ಞಾನ ಅಂಧಕಾರಾಪಹ ಇನ್ನೊಂದು ಉದಾಹರಣೆ ಕೊಡ್ತಾರೆ. ಹೆಂಗ ಸೂರ್ಯ ಮುಳುಗಿದ ಅಂತಂದ್ರೆ ಎಲ್ಲ ಕಡೆ ಕತ್ತಲೆ ಆವರಿಸ್ತದೆ, ಕತ್ತಲೆ ತುಂಬಿಕೊಳ್ತದೆ. ಸೂರ್ಯ ಯಾವಾಗ ಉದಯ ಆದ ಅಂತಂದ್ರೆ ಆ ಕತ್ತಲೆ ಎಲ್ಲ ಹೋಗಿ ಎಲ್ಲ ಕಡೆ ಪ್ರಕಾಶ ಬೆಳಕನ್ನುವಂಥದ್ದು ಬರ್ತದೋ ಹಾಗೆ ನಮ್ಮ ಹೃದಯದೊಳಗೆ ಅಜ್ಞಾನ ಅನ್ನುವಂಥ ಕತ್ತಲೆ ಆವರಣ ಆಗ್ಯದ, ಭಗವಂತನನ್ನು ತಿಳಿಗೊಳ್ಳಾರ್ದಂಗೆ ಮಾಡ್ಯದ. ನಮ್ಮ ಹೃದಯದೊಳಗೆ ಜ್ಞಾನ ಅನ್ನುವಂಥ ಜ್ಯೋತಿಯನ್ನು ಬೆಳಗಿಸ್ತಕ್ಕಂಥವ್ರು ಯಾರು ಅಂದ್ರೆ ಮಹಾತ್ಮರು. ನಮಗೆ ಆತ್ಮೋಪದೇಶವನ್ನು ಮಾಡಿ ಬ್ರಹ್ಮಜ್ಞಾನವನ್ನು ಉಂಟು ಮಾಡಿ ನಮ್ಮಲ್ಲಿರುವಂಥ ಅಜ್ಞಾನವನ್ನು ದೂರ ಮಾಡ್ತಾ ಇದ್ದಾರ. ಅದಕ್ಕೆ ಅಂಥ ಅಜ್ಞಾನವನ್ನು ಕಳೆಯುವಂಥ ಶಕ್ತಿ ಈ ಸತ್ಸಂಗದೊಳಗೆ ಅದ ಅಂತ ಹೇಳ್ತಾರೆ. ಛಾಯೇವಾ ಕಿಲ ತಾಪನಾಶನ ಕರಿ. ನೀವು ಮಧ್ಯಾಹ್ನ ಬಿಸಿಲೊಳಗೆ ನೀವು ಹೊಲದಿಂದ ನಡ್ಕೊಂತ ಬರ್ತಿರ್ತೀರಿ, ಭಾಳ ಬಿಸಿಲಿನ ಬೇಗೆ ಇರ್ತದೆ. ನೀವೇನು ಎಲ್ಲರ ಒಂದು ಮರ ಸಿಕ್ಕರೆ ಸಾಕಪ್ಪ, ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಒಂದು ಬೇವಿನ ಮರನೋ ಮಾವಿನ ಮರದ ಹತ್ರ ಬಂದಾಗ ಆ ಮಾವಿನ ಮರದ ಕೆಳಗೆ ಕುಂತಾಗ ನಿಮ್ಗೆ ಏನು ಅನ್ನಿಸ್ತದೆ? ನಿಮಗೆ ತಂಪು ಅನ್ನಿಸ್ತದೆ. ಆ ನೆರಳು ನಿಮಗೆ ಶಾರೀರಿಕ ಬಳಲಿಕೆಯನ್ನು ಹೆಂಗೆ ದೂರ ಮಾಡ್ತದೋ ಹಂಗೆ ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕ ಅನ್ನುವಂಥ ಈ ತ್ರಿತಾಪಗಳನ್ನು ಕಳೀತಕ್ಕಂಥದ್ದು ಯಾವುದು ಅಂತಂದರೆ ಈ ಮಹಾತ್ಮರ ಸಂಘ. ಸ್ವದ್ದೇನುವತ್ ಕಾಮದ, ಕಾಮಧೇನು, ನಾವು ಏನು ಕಾಮನೆ ಮಾಡ್ತೀವೋ ಅದನ್ನು ಕೊಡ್ತಾಳೆ. ನಿಮಗೆ ಸಂತಾನ ಬೇಕಂದ್ರೆ ಸಂತಾನ ಪ್ರಾಪ್ತಿ, ನಮ್ಮ ಬಡತನ ಹೋಗ್ಬೇಕು ನಮಗೆ ಶ್ರೀಮಂತಿಕೆ ಬೇಕಂದ್ರೆ ಶ್ರೀಮಂತಿಕೆ ಪ್ರಾಪ್ತಿ. ನಿಮ್ಮ ಕಾಮನೆಗಳನ್ನು ಈಡೇರಿಸುವಂಥ ಶಕ್ತಿ ಹೆಂಗೆ ಕಾಮಧೇನುನಿಗದ ಹಂಗೆ ಮಹಾತ್ಮರ ಸನ್ನಿಧಿಯೊಳಗೆ ಬಂದ್ರೆ ನಿಮ್ಮ ಬಡತನನೂ ದೂರ ಆಗ್ತದೆ, ನಿಮಗೆ ಸಂತಾನ ಪ್ರಾಪ್ತಿನೂ ಆಗ್ತದೆ. ನಿಮ್ಮ ಬಯಕೆ ಏನೇನದಾವು, ನಿಮ್ಮ ಇಚ್ಛೆಗಳು ಏನೇನದಾವು ಎಲ್ಲವನ್ನು ಕೊಡುವಂಥ ಶಕ್ತಿ ಮಹಾತ್ಮರಿಗೆ, ಜ್ಞಾನಿಗಳಿಗೆ. ಅದಕ್ಕೆ ಯಾರು ಜ್ಞಾನವನ್ನು ಬಯಸಿ ಬರ್ತಾರ ಅವರಿಗೆ ಬ್ರಹ್ಮಜ್ಞಾನ ಪ್ರಾಪ್ತವಾಗಿ ಅವರು ಮುಕ್ತರಾಗ್ತಾರ. ಯಾರು ಸಂಸಾರದ ಭೋಗಗಳನ್ನು ಬಯಸಿ ಬರ್ತಾರ ಅವರು ತಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪಡ್ಕೊಳ್ತಾ ಇದ್ದಾರ. ಅದಕ್ಕೆ ಪುಣ್ಯೈರೇಭಿಹಿ ಲಭ್ಯತೆ ಸುಕೃತಿಭಿಹಿ ಸತ್ಸಂಗತಿ ದುರ್ಲಭ ಅಂತ ಹೇಳಿದರು. ಪುಣ್ಯವಂತರಿಗೆ ಮಾತ್ರ ಸತ್ಸಂಗ ಸಿಗುತ್ತದೆ. ದುರ್ಲಭೋ ಅಗಮ್ಯೋ ಅಮೋಘಶ್ಚ ತದೇವ ಸಾಧ್ಯತಾಂ ತದೇವ ಸಾಧ್ಯತಾಂ. ನಾರದ ಭಕ್ತಿ ಸೂತ್ರದಲ್ಲಿ ಹೇಳಿದರು, ಸತ್ಸಂಗಸ್ತು ದುರ್ಲಭ. ಸತ್ಸಂಗ ಎಲ್ಲರಿಗೂ ಸಿಗ್ತದೇನೋ ಸಿಗಂಗಿಲ್ಲ. ಯಾರು ಪುಣ್ಯ ಮಾಡ್ಕೊಂಡು ಬಂದಾರ ಪುಣ್ಯವಂತರಿಗೆ ಮಾತ್ರ ಈ ಸತ್ಸಂಗ ಸಿಗುವಂತಹದ್ದಾಗ್ಯದ. ಅದಕ್ಕೆ ನಾವು ಯಾವಾಗಲೂ ಸತ್ಸಂಗದಲ್ಲಿ ಇದ್ದೇವಿ ಅಂತಂದ್ರೆ ಮಹಾತ್ಮರ ಒಂದು ಕರುಣಾದೃಷ್ಟಿ, ಅವ್ರ ಕೃಪಾದೃಷ್ಟಿ ಅನ್ನುವಂಥದ್ದು ನಮ್ಮ ಮೇಲೆ ಬಿದ್ದರೆ ಸಾಕು. ಸಿದ್ಧಾರೂಢರು ತಮ್ಮ ದೇಹ ಬಿಡುವ ಕಾಲದೊಳಗೆ ಗುರುನಾಥಾರೂಢರನ್ನ ಪುಣಾದಿಂದ ಕರೆಸಿದರು. ಗುರುನಾಥಾರೂಢರು ಪುರಾಣ ಇದು ಪುಣಾಕ್ಕೆ ಹೋಗಿದ್ರು ಅವರು. ಅಲ್ಲಿಗೆ ತಾರ ತಂತಿ ಕಳಿಸಿದ ಬಳಿಕ ಗುರುನಾಥಾರೂಢರು ಬರ್ತಾ ಇದ್ದಾರೆ. ಏಕಾಂತದಲ್ಲಿ ಗುರುನಾಥರು ಕರ್ಕೊಂಡು ಹೋಗಿ ತಮ್ಮ ಪೂರ್ಣ ಕೃಪೆಯನ್ನು, ತಮ್ಮ ಆಶೀರ್ವಾದವನ್ನು, ತಮ್ಮ ತಪಶಕ್ತಿಯನ್ನು ಗುರುನಾಥಾರೂಢರಿಗೆ ಧಾರೆ ಎರೆದಾಗ ಗುರುನಾಥಾರೂಢರು ನಿರ್ವಿಕಲ್ಪಕ ಸಮಾಧಿಸ್ಥರಾದರು. ಅವರು ಮಹಾ ಮೌನ ಯೋಗಿಗಳಾದರು. ಅಂದರೆ ಅವ್ರ ವೃತ್ತಿ ಆ ನಿರ್ವಿಕಲ್ಪಕ ಸಮಾಧಿಯೊಳಗೆ ಉಳಿಯುವಂತಹದ್ದಾಯಿತು. ಅಂದರೆ ಅವರು ದೇಹವನ್ನೇ ಮರೆತು, ಪ್ರಪಂಚವನ್ನೇ ಮರೆತು ಸದಾ ಆ ಬ್ರಹ್ಮಸ್ವರೂಪರೇ ಅವರು ಆಗಿಬಿಟ್ರು. ಯಾಕಂದ್ರೆ ಇದು ಸಿದ್ಧಾರೂಢರ ಒಂದು ವಿಶೇಷವಾಗಿರ್ತಕ್ಕಂಥ ಕೃಪಾ, ಅದು ಗುರುನಾಥಾರೂಢರಿಗೆ ಪ್ರಾಪ್ತವಾಯಿತು ಅಂಥೇಳಿ ಬೆಂಗಳೂರಿನ ಶಾಂತಾನಂದ ಸ್ವಾಮಿಗಳು ಅಪ್ಪವ್ರು ಏನು ಮಾಡ್ತಾ ಇದ್ದಾರೆ ನೋಡೋಣ, ಸ್ವಲ್ಪ ಆ ಭಾಗ ತೆಗೆದು ನೋಡಿದಾಗ ಆ ಒಂದು ಪ್ರಕಾಶ ಅನ್ನುವಂಥದ್ದು ಅವರಿಗೆ ಗೋಚರಾಗಿ ಅವರೂ ಕೂಡ 12 ವರ್ಷ ಮೌನಿಗಳಾದರು ಅಂಥೇಳಿ ಹಿಂಗೊಂದು ನಾವು ಚರಿತ್ರೆಯಲ್ಲಿ ಕೇಳ್ತಾ ಇದ್ದೀವಿ. ಅದಕ್ಕೆ ಮಹಾತ್ಮರ ಒಂದು ಕೃಪೆ ಎನ್ನುವಂಥದ್ದು ನಮ್ಮ ಮೇಲೆ ಹರಿದು ಬಂದರೆ ನಮಗೆ ಯಾವುದೇ ಪ್ರಾಪಂಚಿಕ ಕಷ್ಟಗಳಾಗಲಿ ದುಃಖಗಳಾಗಲಿ ನಮಗೇನೂ ಉಳಿಯುವುದಿಲ್ಲ. ಮಹಾತ್ಮರು ನಮ್ಮ ಎಲ್ಲ ತಾಪಗಳನ್ನು, ನಮ್ಮ ಪಾಪವನ್ನು ಎಲ್ಲವನ್ನ ದೂರ ಮಾಡುವಂಥವರಾಗ್ತಾ ಇದ್ದಾರೆ. ಅದಕ್ಕೆ ನಾವು ಯಾವಾಗಲೂ ಸತ್ಸಂಗದಲ್ಲಿ ನಾವು ಇದ್ದೀವಿ ಅಂತಂದರೆ ಮಹಾತ್ಮರ ಒಂದು ಕೃಪೆ ಎನ್ನುವಂಥದ್ದು ನಮಗಾಗ್ತದಂಥೇಳಿ ಇಲ್ಲಿ ಮತಿಗೆ ಮಂಗಲವಿಯುವುದಾವುದು ಉತ್ತಮರ ಸಂಘ.
ಅಂದರೆ ಮಹಾತ್ಮರ ಸಂಘ ಮಾಡಿದರೆ ನಮ್ಮ ಬುದ್ಧಿ ಅನ್ನುವಂಥದ್ದು ಶುದ್ಧ ಆಗ್ತದೆ, ನಮ್ಮಲ್ಲಿರ್ತಕ್ಕಂಥ ಸಕಲ ಪಾಪಗಳು ದೂರ ಆಗ್ತದೆ. ಅದಕ್ಕೆ ಜಾಡ್ಯಂ ಧಿಯೋ ಹರತಿ ಸಿಂಚತಿ ವಾಚಿ ಸತ್ಯಂ ಮಾನೋನ್ನತಿಂ ದಿಶತಿ ಪಾಪಂ ಅಪಾಕರೋತಿ ಚೇತ ಪ್ರಸಾದಿಕ್ಷ ತನೋತಿ ಕೀರ್ತಿಂ ಸತ್ಸಂಗತಿ ಕತೆ ಕಿಂನ ಕರೋತಿ ಪುಂಸಾಂ ಅಂತೇಳಿ ಭರ್ತೃರು ಹೇಳಿದಂತೆ ನಮ್ಮ ಬುದ್ಧಿಲಿರ್ತಕ್ಕಂಥ ಜಾಡ್ಯತನ ಹೋಗ್ತದೆ, ನಮ್ಮ ವಾಣಿಯೊಳಗೆ ಸತ್ಯತ್ವ ಬರ್ತದೆ, ನಮ್ಮ ಮನಸ್ಸು ಯಾವಾಗಲೂ ಪ್ರಸನ್ನವಾಗಿರ್ತದೆ, ದಶದಿಕ್ಕುಗಳಲ್ಲಿ ನಮಗೆ ಕೀರ್ತಿ ಎನ್ನುವಂಥದ್ದು ಬರ್ತದೆ. ಅಷ್ಟೇ ಅಲ್ಲ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪಾಪಗಳು ತೊಲಗಿ ನಾವು ಅಂಥ ಶ್ರೇಷ್ಠವಾಗಿರ್ತಕ್ಕಂಥ ಮುಕ್ತಿ ಸುಖವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅಂಥ ಒಂದು ದಿವ್ಯವಾಗಿರ್ತಕ್ಕಂಥ ಆ ಸತ್ಸಂಗ.